ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗದೀರಿ? ಆರಾಮದಿರಿ ಅಂತ ಅನ್ಕೋತೀನಿ. ಕೆಲವೊಂದು ಕಮೆಂಟ್ಸ್ ಬಂದಾವು, ಓದ್ತೀನಿ ಕೇಳ್ರಿ. ವಿಶಸ್ ಬಂದಾವು, ಹಾಯ್ ಹೇಳ್ರಿ ಅಂತ ಬಂದಾವು. ಮೊದಲೇದಾಗಿ ಹಾಯ್, ಅದು ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಮೊದಲೇದವ್ರದ್ದು ಹೇಳ್ತೀನಿ ನಾನು. MF Naveed ಅಂತ ಇದೆ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು. ಹಾಯ್ ಶಿಲ್ಪಾ, ನಾನು ಸಲ್ಮಾ ಬಳ್ಳಾರಿಯಿಂದ. ಜನವರಿ 3ನೇ ತಾರೀಕು ಕಮೆಂಟ್ ಹಾಕಿದ್ದೆ, ನಮ್ಮ ಮನೆಯವರ ಹುಟ್ಟು ಹಬ್ಬ ಇದೆ ಅಂದು ಅವತ್ತು ವಿಶ್ ಮಾಡಿಲ್ಲ, ಯಾಕಂತ ಗೊತ್ತಾಗಿಲ್ಲ, ಎಪಿಸೋಡ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ. ನನಗ್ ನೆನಪಿದೆ ಸಲ್ಮಾ ಅವರೇ, ನಾನು ನಿಮ್ಗೆ ವಿಶ್ ಮಾಡಿದ್ದೀನಿ. ಏನಂದ್ರೆ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಸ್ಟೋರಿ ಒಂದೇ ಒಂದು ಕಮೆಂಟ್ಸು ಈ ತರ ಇದ್ರೆ ನಾನು ಸ್ಟೋರಿ ಎಂಡಲ್ಲಿ ಹೇಳ್ತೀನಿ. ಆಮೇಲೆ ಇತ್ತೀಚೆಗೆ ಒಂದೆರಡು ಸ್ಟೋರಿ ಮಿಡ್ಲಲ್ಲಿ ನಾನು ವಿಶ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ಪ್ಲೀಸ್ ನೋಡಿ. ಆದ್ರೂ ನಾನು ಇನ್ನೊಂದ್ಸತಿ ನಿಮ್ಮ ಯಜಮಾನ್ರಿಗೆ ನಾನು ವಿಶ್ ಮಾಡ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಸಲ್ಮಾ ಅವರೇ, ನಿಮ್ಮ ಹಸ್ಬೆಂಡ್ಗೆ. ಅವರು 100 ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನೀವು ಅನ್ಕೊಂಡಿರೋದು ಎಲ್ಲಾನು ಆಗ್ಲಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನಗೆ ನೆನಪಿದೆ, ನಾನು ಹೇಳಿದ್ದೀನಿ. ಬಟ್ ಅರ್ಥ ಮರ್ತು ಅಕಸ್ಮಾತ್ ನಾನು ಹೇಳಿಲ್ಲ ಅಂದ್ರೆ ನಿಮಗೆ ಬೇಜಾರಾಗಿದೆ, ನನ್ನ ಕಡೆಯಿಂದ ಸಾರಿ. ಆಮೇಲೆ ಇನ್ನೊಬ್ರು ಜಯಶ್ರೀ ಜೋಶಿ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ. ನಾನು ಜಯಶ್ರೀ ಜೋಶಿ, ನನ್ನ ಮಗ ಸಚಿನ್ ಮತ್ತೆ ಶ್ರೀಲಕ್ಷ್ಮಿ ಮ್ಯಾರೇಜ್ ಆನಿವರ್ಸರಿ ಇದೆ, ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರ ಮಗ ಸಚಿನ್ ಮತ್ತೆ ಸೊಸೆ ಇರ್ಬೇಕು ಶ್ರೀಲಕ್ಷ್ಮಿ. ಸಚಿನ್ ಮತ್ತೆ ಶ್ರೀಲಕ್ಷ್ಮಿ, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮ್ಮಿಬ್ಬರಿಗೂ. Happy wedding anniversary. ದೇವರು ನಿಮ್ಮನ್ನ 100 ಕಾಲ ಸುಖವಾಗಿ ಸಂತೋಷವಾಗಿ ಯಾವಾಗ್ಲೂ ಹೀಗೆ ಇರಿ, ಖುಷಿ ಖುಷಿಯಾಗಿ. ನಿಮ್ಮ ಮುಂದಿನ ಜೀವನ ಎಲ್ಲ ಇನ್ನ ಚೆನ್ನಾಗಾಗ್ಲಿ, ಹೊಸ ವರ್ಷ ನಿಮ್ಮ ಬಾಳಲ್ಲಿ ಹೊಸತನ ತರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನಿಮ್ಗೂ ಜಯಶ್ರೀ ಅವರೇ, ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ. ನನ್ನ ಕಡೆಯಿಂದ ನಿಮಗೆ, ನಿಮ್ಮ ಕುಟುಂಬಕ್ಕೆ ಹಾಯ್. ಆಮೇಲೆ ಇನ್ನೊಂದು Atharva H user ID name ಬಂದ್ಬಿಟ್ಟು, ಹಾಯ್ ಶಿಲ್ಪಾ ಅವರೇ, ನನ್ನ ಹೆಸರು ಸಂಗೀತಾ ಅಂತ. ನಾಳೆ ನನ್ನ ಅಣ್ಣ ಪ್ರಶಾಂತ್ ಅವರ ಜನ್ಮದಿನ ಇದೆ, ಪ್ಲೀಸ್ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಸಂಗೀತಾ ಅವರೇ, ನಿಮ್ಮಣ್ಣ ಪ್ರಶಾಂತ್ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರಶಾಂತ್ ಅವರೇ, ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರಿ. ನಿಮ್ಮ ಜೀವನದಲ್ಲಿ ಏನೇ ಅನ್ಕೊಂಡಿದ್ರು ಅದು ಆಗ್ಲಿ.
ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಯಾವಾಗಲೂ ಖುಷಿಯಾಗಿರಿ, ಜೀವನದಲ್ಲಿ ಸಕ್ಸಸ್ ಕಾಣಿ, ಯಾವಾಗಲೂ ಸಾಧನೆ ನಿಮ್ಮ ಜೀವನದಲ್ಲೇ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅಂದ್ಕೊಂಡು ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ 1 second wish you happy new year. ನಿಮ್ಮೆಲ್ಲರಿಗೂ ಈ ಹೊಸ ವರ್ಷ ನಿಮ್ಮೆಲ್ರಿಗೂ ಹೊಸತನವನ್ನು ತರಲಿ, ನೀವು ಅಂದ್ಕೊಂಡಿರೋ ಎಲ್ಲ ಕಾರ್ಯಗಳು ನೆರವೇರಲಿ, ದೇವರು ನಿಮ್ಮನ್ನೆಲ್ಲರನ್ನು ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇಟ್ಟಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಸಪ್ರೇಟಾಗಿ ನಾನು ವಿಶಸ್ ವಿಡಿಯೋ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಕೆಲವೊಂದು ಒಂದೇ ಒಂದು ಕಮೆಂಟ್ಸ್ ಬಂದಾಗ ವಿಶ್ ಮಾಡಿ ಅಂತ ನಾನು ಸ್ಟೋರಿ ಎಂಡಲ್ಲಾದರೂ ಹೇಳಿರ್ತೀನಿ, ಇಲ್ಲ ಸ್ಟೋರಿ ಮಿಡ್ಲಲ್ಲಾದರೂ ನಾನು ಹೇಳಿರ್ತೀನಿ. ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು, ಒಬ್ಬೊಬ್ಬರಿಗೆ ಆಗ್ಬೋದು. ಹಾಗಾಗಿ ನನ್ನ ಕಡೆಯಿಂದ ಸಾರಿ. ಯಾಕಂದರೆ ನಾನು ಕಮೆಂಟ್ಸ್ ಒಂದು ಸ್ವಲ್ಪ ಜಾಸ್ತಿ ವಿಶ್ ಮಾಡಿ ಅಂತ ಬಂದಾಗ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಒಂದೊಂದೇ ಬಂದಾಗ ನಾನು ಸ್ಟೋರಿ ಎಂಡ್ ಒಳಗಡೆನೇ ಹೇಳ್ತೀನಿ, ನೀವು ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ನಿಮ್ಮೆಲ್ಲರ ಹತ್ರನೂ ನಾನು ಕೇಳ್ಕೊತೀನಿ. One second, thank you so much ಎಲ್ರಿಗೂ. ನನ್ನ ವಿಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತೀರಾ ಪಾಸಿಟಿವ್ ಆಗಿ, ಅದಕ್ಕೆ thank you so much ನಿಮ್ಮೆಲ್ರಿಗೂ.